ನಮಸ್ತೆ, ಇವತ್ತು ನಾವು PC3 1:19 ಕೆಮಿಕಲ್ನ ಹೇಗೆ ಡೈಲ್ಯೂಟ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀವಿ. PC3 1:19 ಬಂದು 5 kg bucket ಹಾಗೂ 20 kg ಬಕೆಟಲ್ಲಿ ಬರುತ್ತೆ. ಇದನ್ನು ನೀವು 19 ಲೀಟ್ರ್ ನೀರಿಗೆ 1 kg 1:19ನ ಡೈಲ್ಯೂಟ್ ಮಾಡಬೇಕು ಹಾಗೂ 200 ml ಒಂದು ಬ್ಯಾಗ್ ಸಿಮೆಂಟ್ಗೆ ಯೂಸ್ ಮಾಡಬೇಕಾಗತ್ತೆ. ಇವಾಗ ಬಕೆಟಲ್ಲಿ ನಾವು 19 ಲೀಟ್ರ್ ನೀರು ತೊಗೊಂಡಿದ್ದೀವಿ. ಅದಕ್ಕೆ 1 kg 1:19 premium liquid ಕಾನ್ಸಂಟ್ರೇಟ್ನ ಆ್ಯಡ್ ಮಾಡ್ತಾ ಇದ್ದೀವಿ. ಸೊ 1 kgನ 19 ಲೀಟ್ರ್ ವಾಟ್ರಲ್ಲಿ ಆ್ಯಡ್ ಮಾಡಾದಮೇಲೆ ಒಂದು ಕಡ್ಡಿನ ತಗೊಂಡು ಆ ಕಡ್ಡಿಯಿಂದ ಅದನ್ನ ಚೆನ್ನಾಗಿ ತಿರುಗಿಸ್ಬೇಕು. ಇದನ್ನ ನೀವು ಒಂದೆರಡು ನಿಮಿಷ ಚೆನ್ನಾಗಿ ತಿರುಗಿಸಿದ್ರೆ ಅದು ಕಂಪ್ಲೀಟಾಗಿ ವಾಟರ್ ಜೊತೆ ಡೈಲ್ಯೂಟ್ ಆಗುತ್ತೆ, ಡಿಸಾಲ್ವ್ ಆಗುತ್ತೆ. ಈ ಡೈಲ್ಯೂಷನ್ ಆದ ನಂತರ ನೀವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ಒಂದು ಬ್ಯಾಗ್ ಸಿಮೆಂಟ್ಗೆ ನೀವು 200 ml ಡೋಸೇಜ್ನ ಕೊಡಬೇಕಾಗುತ್ತೆ. ಸೊ ಒಂದು ಬ್ಯಾಗಿಗೆ ನಿಮಗೆ 200 ml dosage ಕೊಡಬೇಕು. ಪ್ರತಿ 1:19 ಬಕೆಟಲ್ಲೂ ನಿಮಗೆ ಈ ಮೆಜರಿಂಗ್ ಕಪ್ ಇರುತ್ತೆ. ಸೊ ಒಂದು ಬ್ಯಾಗ್ ಸಿಮೆಂಟ್ಗೆ 200 ml dosage. ನಮಸ್ತೆ, ಇವತ್ತು ನಾವು PC3 ultramix ಹೇಗೆ ಡೈಲ್ಯೂಷನ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀವಿ. ನಮ್ಮ ಜೊತೆಗೆ ಇವತ್ತು PC3 ಕೆಮಿಕಲ್ಸಿಂದ ಜಯಪ್ರಕಾಶ್ ಅವರಿದ್ದಾರೆ. PC3 ultramix ಬಂದು 25 kg ಬಕೆಟಲ್ಲಿ ಬರುತ್ತೆ. ಇದನ್ನು ನಾವು 1:8 ರೇಷಿಯೋದಲ್ಲಿ ಡೈಲ್ಯೂಷನ್ ಮಾಡಬೇಕು. ಈ ಬಕೆಟಲ್ಲಿ 8 ಲೀಟ್ರ್ ನೀರು ತೊಗೊಂಡಿದ್ದೀವಿ. ಅದಕ್ಕೆ 1 kg ಅಲ್ಟ್ರಾಮಿಕ್ಸ್ನ ಹಾಕಬೇಕು. ಈಗ 1 kg ಅಲ್ಟ್ರಾಮಿಕ್ಸ್ನ ನಾವು 8 ಲೀಟ್ರ್ ನೀರಿಗೆ ಹಾಕಿ ಡೈಲ್ಯೂಟ್ ಮಾಡ್ತಾ ಇದ್ದೀವಿ. ಇದು ತುಂಬ ಕಾನ್ಸಂಟ್ರೇಟೆಡ್ ಜೆಲ್ ಫಾರ್ಮಲ್ಲಿ ಇರುತ್ತೆ. ನೀವು ನೋಡ್ಬೋದು ನೀರೊಳಗಡೆ ಹೇಗೆ ಹೋಗ್ತಾ ಇದೆ ಅಂತ. ಸೊ ಇದನ್ನು ನೀವು 1 kgನ 8 ಲೀಟರ್ ನೀರಲ್ಲಿ ಹಾಕಿ ಡೈಲ್ಯೂಟ್ ಮಾಡಬೇಕಾಗುತ್ತೆ. ಇದನ್ನು ನೀವೀಗ ಒಂದು ಕಡ್ಡಿ ಸಹಾಯದಿಂದ ಚೆನ್ನಾಗಿ ಸ್ಟಿರ್ ಮಾಡ್ಕೊಳ್ಬೇಕು. ಅದು ಬೇಗ ಡೈಲ್ಯೂಟ್ ಆಗುತ್ತೆ ನಿಮಗೆ. ಇದನ್ನು 1ರಿಂದ 2 ನಿಮಿಷ ಚೆನ್ನಾಗಿ ಸ್ಟಿರ್ ಮಾಡಿ, ಆವಾಗ ಬೇಗ ಡೈಲ್ಯೂಷನ್ ಆಗುತ್ತೆ. ಅದಾದಮೇಲೆ ನೀವು ಒಂದು ಬ್ಯಾಗ್ ಸಿಮೆಂಟ್ಗೆ ಇದರದ್ದು ಡೋಸೇಜ್ ಬಂದು 300 to 400 ml ಕೊಡಬೇಕಾಗುತ್ತೆ. ಚಳಿಗಾಲ ಇದ್ದರೆ 400 ml ಕೊಡಿ, ಬೇಸಿಗೆಗಾಲ ಇದ್ದರೆ ನೀವು 200 ml 300 ml dosage ಸಾಕಾಗುತ್ತೆ.
ನಮಸ್ತೆ, ಇವತ್ತು ನಾವು PC3 superfast powder ಹೇಗೆ ಡೈಲ್ಯೂಟ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀವಿ. ನಮ್ಮೊಂದಿಗೆ ಜಯಪ್ರಕಾಶ್ ಅವರಿದ್ದಾರೆ PC3 ಕೆಮಿಕಲ್ಸಿಂದ. PC3 superfast ಬಂದು 30 kg bag ಪ್ಯಾಕಿಂಗಲ್ಲಿ ಬರುತ್ತೆ. ಇದನ್ನು ನೀವು 30 kgನ 30 ಲೀಟರಲ್ಲಿ ಡೈಲ್ಯೂಷನ್ ಮಾಡಬೇಕು. ಅಂದರೆ 1 kg ಪೌಡರ್ನ 1 ಲೀಟ್ರ್ ವಾಟ್ರಲ್ಲಿ ಡೈಲ್ಯೂಷನ್ ಮಾಡಬೇಕು. ಇವಾಗ ನಾವು ಒಂದು ಜಗ್ಗಲ್ಲಿ 1 ಲೀಟ್ರ್ ನೀರು ತೊಗೊಂಡಿದ್ದೀವಿ. ಅದಕ್ಕೆ 1 kg ಪೌಡರ್ನ ಹಾಕಬೇಕಾಗತ್ತೆ.
650.
ಇದನ್ನು ಒಂದು ಕಡ್ಡಿ ಅಥವಾ ಒಂದು ಮಿಕ್ಸರ್ ಯೂಸ್ ಮಾಡಿ ನೀವು ಚೆನ್ನಾಗಿ ಸ್ಟಿರ್ ಮಾಡಬೇಕು. ಇದನ್ನು ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಸ್ಟಿರ್ ಮಾಡಿದ್ರೆ ಇದು ಡೈಲ್ಯೂಟ್ ಆಗುತ್ತೆ. ಇನಿಷಿಯಲಿ ಬಂದು ನಿಮಗಿದು ಕಾಫಿ ಕಲರಲ್ಲಿರುತ್ತೆ. ಅದಾದಮೇಲೆ ನಿಮಗಿದು ಡಾರ್ಕ್ ಬ್ರೌನ್ ಕಲರ್ಗೆ ಟರ್ನ್ ಆಗುತ್ತೆ. ಸೊ ಇದನ್ನು ರೆಡಿ ಆದಮೇಲೆ
ಈ ಹುಡುಗರು ಹೊಡಿತಾರೆ.
ಇದೀಗ ನೀವು ಯೂಸ್ ಮಾಡೋಕ್ಕೆ ರೆಡಿ ಇರುತ್ತೆ. ಇದು ಕಂಪ್ಲೀಟಾಗಿ ಡಿಸಾಲ್ವ್ ಆದಮೇಲೆ ನೀವು ಒಂದು ಬ್ಯಾಗ್ ಸಿಮೆಂಟ್ಗೆ 200 ml ಡೋಸೇಜ್ನ ಕೊಡಬೇಕಾಗುತ್ತೆ. ಇದನ್ನ ಪೌಡರ್ನ ಹಾಗೆ ಯೂಸ್ ಮಾಡ್ಬೋದು, ಬಟ್ ಪೌಡರ್ ನಿಮಗೆ ಬೇಗ ಡಿಸ್ಪರ್ಸ್ ಆಗೋದಿಲ್ಲ. ಅದಕ್ಕೋಸ್ಕರ ಇದನ್ನು ವಾಟ್ರಲ್ಲಿ ಡೈಲ್ಯೂಟ್ ಮಾಡಿ ಒಂದು ಬ್ಯಾಗ್ ಸಿಮೆಂಟ್ಗೆ 200 ml use ಮಾಡಬೇಕು. ಇನ್ ಕೇಸ್ ನೀವು ಡೈರೆಕ್ಟ್ ಪೌಡರ್ನ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ಒಂದು ಬ್ಯಾಗ್ ಸಿಮೆಂಟ್ಗೆ 100 ಗ್ರಾಮ್ ಪೌಡರ್ನ ಯೂಸ್ ಮಾಡಬೇಕಾಗುತ್ತೆ.